ಏನ್ ಇಷ್ಟ? ಲಿಪ್ಸ್ಟಿಕ್ಸ್ ಇಷ್ಟ. ಸೊ ಇಷ್ಟು ಲಿಪ್ಸ್ಟಿಕ್ಸ್ ಇಟ್ಕೊಂಡಿದ್ದೀನಿ ನಾನು. ಎಲ್ಲ ಬ್ಯಾಗಲ್ಲಿ ಇರೋ ಹಾಗೇನೆ ನನ್ನ ಬ್ಯಾಗಲ್ಲೂ ಒಂದು ಚಿಕ್ಕದಾಗಿರುವಂತಹ ಒಂದು ಪರ್ಸ್ ಇದೆ. ಆಧಾರ್ ಕಾರ್ಡ್ ಇದೆ.
ಫೋಟೋ ತೋರಿಸ್ಬೋದಲ್ವಾ ಆಧಾರ್ ಕಾರ್ಡಲ್ಲಿ ಇರೋದು?
ಬೇಡ, ಅದೆಲ್ಲ ಬ್ಲರ್ ಮಾಡ್ಬೇಕು, ಹಂಗೆಲ್ಲ ಮಾಡಬಾರ್ದು. ಹಂಗೆಲ್ಲ ನಮ್ಮನ್ನ Publicity ಕೊಟ್ರೆ.
Okay.
So I have photo of some of my
Oh wow, so nice.
ಆಫೀಸಲ್ಲಿ ಕೆಲಸ ಮಾಡ್ಬೇಕಾದ್ರೂ ಹಾಕೊಳ್ಳುವಂತಹ ಕನ್ನಡಕ ಸಿಸ್ಟಮ್ ನೋಡ್ಬೇಕಾದ್ರೆ. ಸೊ ನೋಡಿ, ಇಲ್ಲಿ ಹೀಗೆ ಕಾಣುತ್ತೆ. ಹ್ಯಾಂಡ್ ಕ್ರೀಮ್ ಅಂತಾರೆ ಅಥವಾ ಕೋಲ್ಡ್ ಕ್ರೀಮ್ ಅಂದ್ರೆ ತಲೆ ಬಾಚ್ಕೊಳಕ್ ಒಂದು ತುಂಬ ಇಟ್ಕೊಂಡಿರ್ತೀನಿ. ಇವತ್ತಿನ ತನಕ ಇದು ನನ್ನ ಆಫೀಸ್ ಬೀಗ ಆಗಿತ್ತು. ಇವತ್ತಿಂದ ಇದು ಯಾರ ಪಾಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. Hi, hello ಎಲ್ಲರಿಗೂ, welcome to Sowju Pooja vlogs.
Hi, welcome to Sowju Pooja Vlogs. ಇವತ್ತಿನ ಸೌಜು ಪೂಜಾ ವ್ಲಾಗ್ಸ್ ಅಲ್ಲಿ ಹೊಸ ಕಂಟೆಂಟ್. ನಾವು ಅವತ್ತೇ ಹೇಳ್ದಂಗೆ ಬ್ಯಾಗ್ ಟೂರ್, ಆಫೀಸಿನ ಸ್ಟಾಫ್ಸ್ನ ಬ್ಯಾಗ್ ಟೂರ್. ಇವತ್ತು ನಮ್ಮ ಬ್ಯಾಗ್ ತಗೊಂಡು ಸಿಗಾಕೊಂಡಿರೋದು ನಮ್ಮ ನೇಹಾ ಮಂಜುನಾಥ್. ಬರ್ಲಿ ಚಪ್ಪಾಳೆ. ಸೊ ಇವರು ಬಂದು ನಮ್ಮ ವಿಜಯ ಟೈಮ್ಸ್ನ ಒನ್ ಮೋರ್ ಪಿಲ್ಲರ್ ಅಂದ್ರೂ ತಪ್ಪಾಗಲ್ಲ, because she has been working here for almost 3 years and today is her last day.
3 years.
Very very disappointing day. Last day in Vijaya Times office. Vijaya Times ಆಫೀಸಲ್ಲಿ ಇದು ಇವರ ಕೊನೆಯ ವರ್ಕಿಂಗ್ ಡೇ. ನಾಳೆಯಿಂದ ಅಕ್ಕ ಬರೋದಿಲ್ಲ, she is leaving the job. So ಅಕ್ಕ, how do you feel this is your last day?
Actually ಸ್ವಲ್ಪ ಅಲ್ಲ, ಜಾಸ್ತಿನೇ ಬೇಜಾರಾಗ್ತಿದೆ. ನಾಳೆಯಿಂದ ಅಯ್ಯೋ ವಿಜಯ ಟೈಮ್ಸ್ ಬಗ್ಗೆ ಥಿಂಕ್ ಮಾಡೋದಕ್ಕೆ ಏನು ಬರಲ್ವಲ್ಲ ತಲೆಗೆ, ಕೆಲಸ ಆಯ್ತಾ ಅದಾಯ್ತಾ ಇದಾಯ್ತಾ ಅಂತ ಕೇಳೋದಕ್ಕೆ ಯಾರನ್ನೂ ಇರಲ್ಲ ಅಂತ ತುಂಬಾ ಬೇಜಾರಾಗ್ತಿದೆ. ಬಟ್ ಅಂದ್ರೂ ಲೈಫ್ ಮೂವ್ ಆನ್ ಆಗ್ಬೇಕಲ್ವಾ, ಹೊಸ ಹೊಸ ನಾವು ಕಲಿಬೇಕು, ಎಕ್ಸ್ಪ್ಲೋರ್ ಮಾಡ್ಬೇಕಲ್ವಾ. ಸೊ ಆ ಕಾರಣದಿಂದಾಗಿ ಜಸ್ಟ್ ಜಂಪಿಂಗ್ ಟು ನೆಕ್ಸ್ಟ್ ಇನ್ನೊಂದು ಏನಾದ್ರು ಪ್ಲಾಟ್ಫಾರ್ಮ್ ಸಿಕ್ಕಿದ್ರೆ ಹೋಗೋಣ ಕಲಿಯೋಣ ಅನ್ನೋ ಆಸೆ ಇರೋದಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಾ ಕಡೆ ಬೇಜಾರಾಯ್ತು ಅಂತಂದ್ರೆ ನಮ್ಮ ಮ್ಯಾಮ್ ಹೇಳಿದಾರೆ ವಾಪಸ್ ನೀವು ಬಂದ್ರು ಕರ್ಕೋತೀವಿ ಅಂತ ಹೇಳಿದಾರೆ, ಮತ್ತೆ ಇಲ್ಲಿರೋರೆಲ್ಲಾನು ಹೇಳಿದಾರೆ ನೀವು ಹೋದ್ರೆ ವಾಪಸ್ ಬರ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನನ್ಕಿಂತ ಅವ್ರಿಗೆ ಜಾಸ್ತಿ ಇದೆ. So let's hope for the best. ಒಳ್ಳೆ ಅಧ್ಯಾಯ ಓಪನ್ ಮಾಡೋಣ ಅಂತ.
ಹೊಸ ಅಧ್ಯಾಯ. First of all, before starting the bag tour, ನಿಮ್ಮ ಬ್ಯಾಗ್ ಸಕ್ಕತ್ತಾಗಿದೆ. I just love this. So ನಿಮಗೆ ನೀವು ಯಾವಾಗ ತಗೊಂಡಿದ್ದು, ಎಲ್ಲಿ ತಗೊಂಡಿದ್ದು?
ಸೊ ಇದು ಮಿರಾಜಿಯೋ ಬ್ರ್ಯಾಂಡು. ಸೊ ನಾನು ಇದನ್ನ ಮಿಂತ್ರಾದಲ್ಲಿ ತಗೊಂಡಿದ್ದು. ಏನೋ ಆಫರ್ ಇತ್ತು ಬೈ ಒನ್ ಗೆಟ್ ಒನ್ ಅಂತ, ಅವಾಗ ಪರ್ಚೇಸ್ ಮಾಡಿದ್ದು. ತಗೊಂಡಾಗ್ಲೇ 7 ತಿಂಗಳಾಗ್ತಾ ಬಂತು.
ಇದ್ರ ಜೊತೆ ಗೆಟ್ ಒನ್ನ ಬೈ ಒನ್ನ ಇದು?
ಇದು ಒಂದು ಗೆಟ್ ಒನ್, ಇನ್ನೊಂದು ಬಂತು, ಅದು ಮನೇಲಿದೆ, ಅದು green colour.
So but it's a very nice bag. So let's see what inside Neha ಅಕ್ಕಾಸ್ bag. ನಿಮ್ಮ ಬ್ಯಾಗಲ್ಲಿ ಏನಿದೆ ನೀವೇ ಸ್ಟಾರ್ಟ್ ಮಾಡಿ.
ಫಸ್ಟ್ ಆಫ್ ಆಲ್ ಎಲ್ಲಾರ ಬ್ಯಾಗಲ್ಲಿ ಇರೋ ಹಾಗೇನೆ ನನ್ನ ಬ್ಯಾಗಲ್ಲೂ ಒಂದು ಚಿಕ್ಕದಾಗಿರುವಂತಹ ಒಂದು ಪರ್ಸ್ ಇದೆ, ಓಕೆನಾ? ಸೊ ಇದರಲ್ಲಿ ಏನೇನಿದೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ಇದ್ರಲ್ಲಿ ಏನ್ ಹೇಳ್ಬೇಕಂದ್ರೆ, ಎಲ್ಲರೂ ಪರ್ಸಲ್ಲಿ ಏನ್ ಇಟ್ಕೋತಾರೆ ಆತರ ನಾನು ದುಡ್ಡು ಇಟ್ಕೊಂಡಿದ್ದೀನಿ. ಒಂದ್ ಅಷ್ಟೋ ಇಷ್ಟೋ ಇದೆ ಅದ್ರಲ್ಲಿ, ಬಿಡಿ ಹೋಗಿ ತೋರಿಸ್ಬಾರ್ದು, ಓಕೆನಾ? ಆಮೇಲೆ ಕಾಯಿನ್ಸ್ ಎಲ್ಲ ಇಟ್ಕೊಂತಾರಲ್ಲ, ಈಗ ಚಿಲ್ಲರೆ ಪಲ್ರೆ ಕೇಳಿದ್ರೆ ನಮ್ ತೇಜಸ್ವಿನಿ ಅಂತವ್ರ ಬಸ್ಸಿಗೆ, ಅದಕ್ಕೂ ಚಿಲ್ಲರೆ ಪಲ್ರೆ ಎಲ್ಲ ಇಟ್ಕೊಂಡಿದ್ದೀನಿ.
ಚಿಲ್ಲರೆ ಕೇಳೋದು ಆಫೀಸಲ್ಲಿ ಜಾಸ್ತಿ ನಾನೇ, ಸೊ ಅದಕ್ಕೆ ನಂಗೋಸ್ಕರ ಇಟ್ಕೊಂಡಿದ್ದಾರೆ.
ಓಕೆನಾ? ಅದು ಬಿಟ್ರೆ ಒಂದು ಮೆಟ್ರೋ ಕಾರ್ಡ್ ಇದೆ, ಆಯ್ತಾ? ಅದ್ ಬಿಟ್ರೆ ಒಂದು ಪ್ಯಾನ್ ಕಾರ್ಡ್ ಇದೆ. ನೋಡಿ, ಪ್ಯಾನ್ ಕಾರ್ಡ್ ಅಲ್ಲಿ ತೋರಿಸ್ಬಾರ್ದಂಗೆ, ನನ್ನ ಮುಖ ಬ್ಲರ್ ಮಾಡಿ ಆಯ್ತಾ, ತುಂಬಾ ಸೀಕ್ರೆಟ್ ಇದೆ. ಅದಾದ್ಮೇಲೆ ಒಂದು ATM card ಇದೆ, ಎಲ್ಲರ ಹತ್ರ ಇರೋ ತರ.
ATM pin ಹೇಳಿದ್ರು ಯೂಸ್ಫುಲ್ ಆಗುತ್ತೆ. ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟು ಫೋಟೋ ತೋರಿಸ್ಬೋದಲ್ವಾ ಆಧಾರ್ ಕಾರ್ಡಲ್ಲಿ ಇರೋದು?
ಅದ್ ಬಿಟ್ರೆ ಒಂದು ಆಧಾರ್ ಕಾರ್ಡ್ ಇದೆ. ಬೇಡ, ಅದೆಲ್ಲ ಬ್ಲರ್ ಮಾಡ್ಬೇಕು, ಹಂಗೆಲ್ಲ ಮಾಡ್ಬಾರ್ದು, ಹಂಗೆಲ್ಲ ನಮ್ಮನ್ನ Publicity ಕೊಟ್ರೆ ಓಕೆ.
Okay.
ಎಲ್ಲದಕ್ಕಿಂತ ಒಂದ್ ಸೀಕ್ರೆಟ್ ಏನಂದ್ರೆ, ನೋ ಎಲ್ಲೂ ಕಾಣ್ದಿರೋ ಜಾಗದಲ್ಲಿ ಇಟ್ಕೊಂಡಿರೋದು ಅಷ್ಟೇ ಇದು. So I have photo of some of my
Oh wow, so nice, so cute, fantastic.
Wow.
ನಮಗೂ ಸ್ವಲ್ಪ ತೋರಿಸ್ರಿ ಮೇಡಮ್. ವಾವ್ ಅಕ್ಕ, ಇದು ಯಾವಾಗ ತಗೊಂಡಿದ್ದು, ಎಲ್ಲಿ ತಗೊಂಡಿದ್ದು?
ಇದರಿಂದ ಹೀರೋ ಸ್ಟೋರಿ ಏನಪ್ಪಾ ಅಂತಂತಂದ್ರೆ, ಇದು ನನ್ನ ಬರ್ಡೇ ದಿನ ತಗೊಂಡಿದ್ದು, 2023 ಬರ್ಡೇ ದಿನ ಈ ಫೋಟೋ ತಗ್ಸ್ಕೊಂಡಿದ್ದು ಚರ್ಚ್ ಸ್ಟ್ರೀಟ್ ಅಲ್ಲಿ. ಸೊ ಇದ್ರ ಜೊತೆ ಇನ್ನೊಂದು ಸರ್ಪ್ರೈಸ್ ಏನಂತಂತಂದ್ರೆ, ನನಗೆ ಲೈಕ್ ಆಲ್ಮೋಸ್ಟ್ ಎಷ್ಟೋ ವರ್ಷ ಬರ್ಡೇ ಆದ್ಮೇಲೆ ನನಗೊಂದು ಸರ್ಪ್ರೈಸ್ ಆಗಿ ರೋಸ್ ಎಲ್ಲ ತಂದ್ಕೊಟ್ಟು ನನಗೆ ಬಹಳ ಖುಷಿ ಪಡಿಸಿದಂತಹ ವ್ಯಕ್ತಿ ಇವರು. ಓಕೆನಾ? So Okay, so ಇದು ಬಂದು ಇದು ನೆಕ್ಸ್ಟ್ ಫೋಟೋ.
Very memorable birthday.
ಇದು ನಂಗೆ ಡೇಟ್ ನೆನಪಿಲ್ಲ ಯಾವತ್ತು ಅಂತ ಅಂದ್ಬಿಟ್ಟು ಅಂತ. ಜಸ್ಟ್ ನಾನು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಇನ್ಸ್ಟಾಕ್ ಅಂತ ಅಲ್ಲಿ ಚರ್ಚ್ ಸ್ಟ್ರೀಟ್ ಅಲ್ಲಿ ನೀವು ಹೋದ್ರೆ ನಿಮಗೂ ಕೂಡ ತಕ್ಕೊಡ್ತಾರೆ, ಓಕೆನಾ? ಸೊ ಪರ್ ಪೀಸ್ 150 ಆಗುತ್ತೆ. ಸೊ ನೀವು ಕೂಡ ಹೋಗಿ ನಿಮ್ಮ ಮೆಮೊರೀಸ್ಗಳನ್ನ ಚೆರಿಶ್ ಮಾಡ್ಬೇಕಂತಂದ್ರೆ ಈ ತರ ಫೋಟೋ ಹೋಗಿ ತೆಗೆಸ್ಕೋಬಹುದು.
Nice nice. Next.
So next main ಆಗಿ ಒಂದು ಬ್ಯಾಗ್ ಅಲ್ಲಿ ಏನೇನ್ ಬೇಕು ಅಂತಂತಂದ್ರೆ ಒಂದು ಟಿಶ್ಯೂ ಪೇಪರ್ಸ್, ಓಕೆನಾ? ಸೊ ನನ್ನ ಹತ್ರ ಎರಡು ರೀತಿ ಟಿಶ್ಯೂ ಪೇಪರ್ಸ್ ಇದೆ, ಒಂದು ಡ್ರೈ ಇದೆ, ಸಾರಿ, ನನ್ನ ಹತ್ರ ಎರಡು ರೀತಿ ಟಿಶ್ಯೂ ಪೇಪರ್ಸ್ ಇದೆ, ಒಂದು ಡ್ರೈ ಇದೆ, ಒಂದು ವೆಟ್ ಇದೆ. ನನಗೆ ಯಾವ ಟೈಮಲ್ಲಿ ನನಗೆ ಕೋಲ್ಡ್ ಆಗುತ್ತೆ, ಯಾವ ಟೈಮಲ್ಲಿ ನನಗೆ ಏನು ಶೀತ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ I will be keeping these two. Okay, so the next thing is ನಾನು ಕನ್ನಡಕ ಇಟ್ಕೊಂಡಿರ್ತೀನಿ. It is a readable glass. ಮತ್ತೆ ನಾನು ಆಫೀಸಲ್ಲಿ ಕೆಲಸ ಮಾಡ್ಬೇಕಾದ್ರೂ ಹಾಕೊಳ್ಳುವಂತಹ ಕನ್ನಡಕ ಸಿಸ್ಟಮ್ ನೋಡ್ಬೇಕಾದ್ರೆ. ಸೊ ನೋಡಿ, ಇಲ್ಲಿ ಹೀಗೆ ಕಾಣತ್ತೆ,
Eye protection, system protection.
ಓಕೆನಾ? ಆಯ್ತಾ?
Next,
so ಇದೊಂದು ಕೋಲ್ಡ್ ಕ್ರೀಮ್ ಆಯ್ತಾ, ಕೈ ಹ್ಯಾಂಡ್ ಕ್ರೀಮ್ ಅಂತಾರೆ ಅಥವಾ ಕೋಲ್ಡ್ ಕ್ರೀಮ್ ಅಂತಾರೆ. ಈಗ ಆಚೆ ಎಲ್ಲಾದ್ರೂ ಹೋಗ್ಬಿಟ್ಟಿದ್ದೀರಾ, ನಿಮ್ ಕೈ ಕಾಲು ಹೊಡಿತಿದೆ ಅಂತಂದ್ರೆ ಅದಕ್ಕೆ ಹಚ್ಕೊಳ್ಳುವಂತ ಒಂದು ಕ್ರೀಮ್. ನೆಕ್ಸ್ಟ್ ಬರೋದು ಏನಂತಂತಂದ್ರೆ ನನ್ನ ಚಾರ್ಜರ್ ಮತ್ತೆ ನನ್ನ ಏರ್ಪಾಡ್ಸ್. ಸೊ ಈಗ ಎಲ್ಲಾರು ಟ್ರಾವೆಲ್ ಮಾಡ್ತಿರ್ತೀರಾ, ನಿಮಗೆ ಬೇಜಾರಾಗ್ತಾ ಇರತ್ತೆ, ಏನಾದ್ರು ಹಾಡ್ ಕೇಳಿಸ್ಕೋಬೇಕು ಅಂತ ಹೆಲ್ಪ್ ಬರದೆ ನಿಮ್ಮ ಏರ್ಪಾಡ್ಸ್. ಆಮೇಲೆ ಚಾರ್ಜರ್ ಮಸ್ಟ್, ಎಲ್ಲಿ ಯಾವಾಗ ಚಾರ್ಜ್ ಖಾಲಿ ಆಗುತ್ತೆ, ಎಲ್ಲಿ ಎಷ್ಟು ಚಾರ್ಜ್ ಇರುತ್ತೆ ಅಂತ ಹೇಳಿ.
ಎಸ್ಪೆಷಲಿ ಇವರು ಐಫೋನ್ ಯೂಸರ್ಸ್ ಆಗಿರೋದ್ರಿಂದ ಚಾರ್ಜರ್ ತುಂಬಾ ನೀಡ್ ಇರುತ್ತೆ, ನೆಸೆಸಿಟಿ ಇರುತ್ತೆ.
ಸೊ ನೆಕ್ಸ್ಟ್ ನಾನು ಒಂದು ಮಾಸ್ಕ್ ಕೂಡ ಇಟ್ಕೊಂಡಿರ್ತೀನಿ. ಈಗ ಗಾಳಿ ಅಂತ ಯೂಸ್ ಅಂಡ್ ಥ್ರೋ ಮಾಸ್ಕ್ ಆಯ್ತಾ, ಇದನ್ನ ಇಟ್ಕೊಂಡಿರ್ತೀನಿ ಯಾವಾಗ್ಲೂ ನಾನು ಎಲ್ಲ ಆಚೆ ಹೋಗ್ಬೇಕಾದ್ರೆ. ಯಾಕಂದ್ರೆ ಕೆಲವೊಂದ್ಸಲ ಶಬೀನ್ ಅವ್ರ ಹತ್ರ ತುಂಬಾ ಬೈಸ್ಕೊಂಡಿರೋದಿದೆ, ಮಾಸ್ಕ್ ಹಾಕೊಂಡು ಓಡಾಡು ಆಚೆ ಹೋದಾಗ ಅಂತ. ಅದಕ್ಕೋಸ್ಕರ ಒಂದು ಮಾಸ್ಕ್ ಇಟ್ಕೊಂಡಿರ್ತೀನಿ ನಾನು ಯಾವಾಗ್ಲೂ ಬ್ಯಾಗಲ್ಲಿ. ಅದಾದ್ಮೇಲೆ ಮೇನ್ ಒಂದಷ್ಟು ಕಾಸ್ಮೆಟಿಕ್ಸ್ ಅಂತ ಬಂದಾಗ ಒಂದು ಕೂಂಬಿದೆ ನನ್ನ ಹತ್ರ ಆಯ್ತಾ, ತಲೆ ಬಾಚ್ಕೊಳಕ್ ಒಂದು ಕೂಂಬ್ ಇಟ್ಕೊಂಡಿರ್ತೀನಿ ಎಲ್ಲಾದ್ರೂ ಹೋದಾಗ, ಓಕೆನಾ? ಸೊ ಅದಾದ ನಂತರ ಆಬ್ವಿಯಸ್ಲಿ ಹುಡುಗಿರಿಗೆ ಏನ್ ಇಷ್ಟ ಹೇಳಿ ಮೇಕಪ್ ಅಂತ ಬಂದ್ರೆ ಲಿಪ್ಸ್ಟಿಕ್ಸ್. ಆದ್ರೆ ನನ್ನ ಹತ್ರ ಸಿಕ್ಕಾಪಟ್ಟೆ ಲಿಪ್ಸ್ಟಿಕ್ಸ್ ಇದೆ ನೋಡಿ, ಇಷ್ಟು shades of lipstick gloss ಎರಡೂ ಇದೆ ಇದರಲ್ಲಿ.
ಓಕೆನಾ? ಇದೆರಡು ಲಿಪ್ ಗ್ಲಾಸು. ಅದಾದ್ಮೇಲೆ ನಮ್ದೊಂದು ನಾನು ವಿಜಯ ಟೈಮ್ಸ್ ಅಲ್ಲಿ ಇದ್ದೀನಲ್ವಾ, ಸೊ ಇವತ್ತಿನ ತನಕ ಇದು ನನ್ನ ಆಫೀಸ್ ಬೀಗ ಆಗಿತ್ತು. ಇವತ್ತಿಂದ ಇದು ಯಾರ ಪಾಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಈ today is the last day of holding this ಬೀಗ.
Okay, thank you. ಇಷ್ಟೋ ತನಕ ನಮ್ಮ ಯೂಟ್ಯೂಬ್ ಚಾನಲ್ಗೋಸ್ಕರ ನೀವು ಬ್ಯಾಗ್ ಟೂರ್ನ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀರಾ, ಏನೇನಿದೆ ಅಂತ ಹೇಳಿದ್ದೀರಾ. So thank you so much.
Welcome, welcome. ಇದಾಗಿತ್ತು ನನ್ನ ಬ್ಯಾಗ್ ಒಳಗಡೆ ಇರುವಂತಹ ಯಾವ್ಯಾವ ಐಟಮ್ಸ್ ಗಳಿತ್ತು ಅಂತ ಎಕ್ಸ್ಪ್ಲೇನ್ ಮಾಡಿದ್ದು. ಸೊ ನೀವು ಕೂಡ ಇನ್ನಷ್ಟು ಹೊಸ ಹೊಸ ವಿಡಿಯೋಸ್ಗಳು ಬೇಕು ಅನ್ನೋದಾಗಿದ್ರೆ ನಮ್ಮ ಸೌಜನ್ಯ ಅವರ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಅವ್ರು ಮಾಡಿರುವಂತಹ ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. Thank you.
Thank you.